ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಬಿರು ಬಿಸಿಲಿನ ಹಿನ್ನೆಲೆ ಗಡಿ ಜಿಲ್ಲೆ ಬೀದರ್ ಕಾಡಿನಲ್ಲಿ ನೀರಿನ ಅಭಾವದಿಂದ ವನ್ಯಪ್ರಾಣಿ ಪಕ್ಷಿಗಳು ಪರಿತಪಿಸುವುದನ್ನು ತಪ್ಪಿಸಲು ಸ್ವಾಭಿಮಾನಿ ಗೆಳೆಯರ ಬಳಗ 20ಕ್ಕೂ ಹೆಚ್ಚು ನೀರಿನ ತೊಟ್ಟಿಗಳನ್ನು ನಿರ್ಮಿಸಿ ದಾಹ ತೀರಿಸುತ್ತಿದೆ. ಬಳಗದ ಜಿಲ್ಲಾಧ್ಯಕ್ಷ Chandu Padashetty ಪ್ರದೇಶ ಸಮಾಚಾರಕ್ಕಾಗಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಕಲ್ಯಾಣ ಕರ್ನಾಟಕ ಭಾಗ ಬೀದರ್, ಗುಲ್ಬರ್ಗ, ಯಾದಗಿರಿ ಕಾಡುಗಳಲ್ಲಿ ಜಲಮೂಲಗಳೆಲ್ಲ ಒಣಗೋಗಿ ವನ್ಯ ಪ್ರಾಣಿಗಳಿಗೂ ಸಹ ನೀರು ಸಿಗದೆ ಸಾಯುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವನ್ಯ ಪ್ರಾಣಿಗಳಿಗೆ ನೀರು ಸಿಗಬೇಕು, ಬದುಕುಳಿಬೇಕು ಅಂತ ಒಂದು ಸದುದ್ದೇಶದಿಂದ ಸ್ವಾಭಿಮಾನಿ ಗೆಳೆಯರ ಬಳಗದ ವತಿಯಿಂದ ಬೀದರ್ ಜಿಲ್ಲೆಯ ಅರಣ್ಯ ಪ್ರದೇಶಗಳಲ್ಲಿ ನೀರಿನ ಸಿಮೆಂಟ್ ತೊಟ್ಟಿಗಳನ್ನು ನಿರ್ಮಾಣ ಮಾಡಿ ವನ್ಯ ಪ್ರಾಣಿಗಳಿಗೆ ನೀರು ಒದಗಿಸುವ ಕೆಲಸವನ್ನ 3 ವರ್ಷಗಳಿಂದ ಮಾಡ್ಕೋತಾ ಬಂದಿದ್ದೇವೆ. ಬೀದರ್ ಜಿಲ್ಲೆಯ ಎಲ್ಲ ರಸ್ತೆಗಳು, ಈಗ ಮನ್ನಳ್ಳಿ ರಸ್ತೆ ಆಗಿರ್ಬೋದು, ಹೈದರಾಬಾದ್ ರಸ್ತೆ ಆಗಿರ್ಬೋದು, ಮನ್ನಖೇಳಿ ರಸ್ತೆ ಆಗಿರ್ಬೋದು, ನಿರ್ಣ ಆಗಿರ್ಬೋದು, ಇಂಥ ಅನೇಕ ಕಡೆ ನಾವೇನದ ಅಂದ್ರೆ ಸಿಮೆಂಟ್ ತೊಟ್ಟಿಗಳು ನಿರ್ಮಾಣ ಮಾಡಿ ಪಾಳಿ ಪ್ರಕಾರ ನಾವೇನದ ಅಂದ್ರೆ ಅದರಲ್ಲಿ ನೀರು ತುಂಬಿಸುವಂತ ಕೆಲಸ.